ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಸೃಷ್ಟಿಯ ಅನೇಕ ವೈಚಿತ್ರ್ಯಗಳನ್ನ ಪರಿಪೈ ಪರಿಚಯಿಸ್ತಾ ಜೀವಿಕೆಯ ವ್ಯವಸ್ಥೆ ಆಯಿತು ಅನ್ನುವ ಮಾತುಗಳೆಲ್ಲ ಬಂತು. ಅದಕ್ಕೆ ಅನೇಕ ತರದ ಧಾನ್ಯಗಳ ಸೃಷ್ಟಿಯಾಯಿತು. ಆ ಧಾನ್ಯಗಳು ಸೃಷ್ಟಿಯಾಗಿದ್ಯಾಕೆ ಅಂದ್ರೆ ಯಜ್ಞದ ನಿಷ್ಪತ್ತಿಗೋಸ್ಕರ. ಯಜ್ಞ ನಡೆಸುವಾಗ ಆಹುತಿಗಳನ್ನ ಕೊಡ್ಲಿಕ್ಕೆ ಒಂದು ಔಷಧಿಗಳನ್ನ ಜೋಡಿಸ್ಬೇಕಾಯ್ತು. ಈ ಯಜ್ಞದಿಂದ ಏನಾಯ್ತು ಮತ್ತೆ? ಯಜ್ಞ ಅನ್ನೋದು ಮುಂದಿನ ಮಳೆ ಬೆಳೆಗೆ ಲಿಂಕ್. ನಾರಾಯಣ, ಮುಂದಿನ ಮಳೆ ಬೆಳೆಗಳನ್ನ ನಾವು ಪಡಿಲಿಕ್ಕೋಸ್ಕರ ಈ ಯಜ್ಞದ ಸಂಬಂಧ ಬೇಕು ನಮಗೆ. ನಾರಾಯಣ. ಏತಾಶ್ಚ ಸಹ ಯಜ್ಞೇನ ಪ್ರಜಾನಾಂ ಕಾರಣಂ ಪರಂ ಪರಾಪರ ವಿಧ ಪ್ರಾಜ್ಞಾ ತಥೋ ಯಜ್ಞಂ ವಿತನ್ವತೆ. ಹಿಂದೆ ಔಷಧಿಗಳನ್ನೆಲ್ಲ ಹೇಳಿದ್ರಲ್ವಾ, ಈ ಔಷಧಿಗಳ ಏತಾಶ್ಚ ಸಹ ಯಜ್ಞೇನ ಪ್ರಜಾನಾಂ ನಾರಾಯಣ, ಯಜ್ಞ ನಿಷ್ಪತ್ತಿಗೋಸ್ಕರ ಈ ಔಷಧಿಗಳ ಸೃಷ್ಟಿಯಾಗಿ ಈ ಔಷಧಿಗಳ ನಿಷ್ಪತ್ತಿಗೋಸ್ಕರ ಸಹ ಸೃಷ್ಟ್ವಾ ಪ್ರಜಾಪತಿ ಅಂತ ಗೀತೆಯಲ್ಲಿ ಲೋಕದ ದೇವತೆಗಳ ಸಂಬಂಧವನ್ನ ಬಲಗೊಳಿಸುವುದಕ್ಕಾಗಿ ನಾನು ಯಜ್ಞವನ್ನ ಕೊಟ್ಟಿದ್ದೇನೆ, ತಗೊಳ್ಳಿ ಅಂತ ಚತುರ್ಮುಖ ಕೊಟ್ಟ ಅನ್ನುವ ಅಂಶವನ್ನ ನಾವು ಗೀತೆಯಲ್ಲಿ ನೋಡ್ತೇವೆ. ಹಾಗಾಗಿ ಪರ ಅಪರ ವಿಧ ಪ್ರಾಜ್ಞಾ, ಹಿರಿದು ಕಿರಿದು ಅಂತ ಚೆನ್ನಾಗಿ ತಿಳಿದ ಪರಾಪರ ತತ್ವವನ್ನ, ಅವರ ಅಂದ್ರೆ ಚಿಕ್ಕದು, ಮಹಾತತ್ವ ಯಾವುದು?
ಅಲ್ಪತತ್ವ ಯಾವುದು ಅನ್ನೋದ್ರ ಬಗ್ಗೆ ಸರಿಯಾಗಿ ತಿಳಿದ ಜ್ಞಾನಿಗಳು ಯಜ್ಞವನ್ನ ಮಾಡ್ಬೇಕು. ಹಾಗೆ ಮಾಡಿದಾಗ್ಲೇ ಅದರ ಸರಿಯಾದ ಫಲ ಸಿಗುತ್ತೆ. ತಿಳುವಳಿಕೆ ಇಲ್ಲದವರು ಅಗ್ನಿಕುಂಡ ಏರಿಸ್ಲಿಕ್ಕೆ ನಮಗೂ ಬರುತ್ತೆ, ನಾವು ಹೋಮ ಮಾಡ್ತೀವಿ, ನಮಗೂ ಗೊತ್ತಿದೆ, ಮಾಡ್ಲಿ. ಅವರಿಗೊಂದು ಯಜ್ಞ ಮಾಡ್ಬೇಕು ಅನ್ನೋ ಒಳ್ಳೆ ಬುದ್ಧಿ ಇದೆ ಅನ್ನೋದಕ್ಕೆ ಶಭಾಷ್ ಅನ್ಬೇಕು. ಯಾವ್ದೋ ಪ್ಲಾಸ್ಟಿಕ್ ನ ರಾಶಿ ಹಾಕಿ ಸುಡುವವರ ಬದಲು ಈ ರೀತಿ ಸರಿಯಾದ ಕ್ರಮದಲ್ಲಿ ಏನೋ ಮಾಡ್ಬೇಕು ಅಂತ ಪ್ರಯತ್ನ ಮಾಡೋದು ತಪ್ಪಲ್ಲ. ಆದ್ರೆ ಅದರ ಜೊತೆಗೆ ಒಂದಿಷ್ಟು ಸರಿಯಾದ ತಿಳುವಳಿಕೆ ಬೇಕು. ಪರಾಪರ ವೇತ್ರ ಆಗಿದ್ರೆ ಮಾತ್ರ ಅವನು ಯಜ್ಞ ಮಾಡ್ಬೇಕು. ಯಾಕಂದ್ರೆ ಯಜ್ಞದಲ್ಲಿ ಅನೇಕ ಆಹುತಿಗಳನ್ನ ಎಲ್ಲೆಲ್ಲೋ ಕೊಡ್ಲಿಕ್ಕಿದೆ. ಆಹುತಿಗಳ ದೇವತಾ ಸ್ವರೂಪಗಳೆಲ್ಲ ಹಿಂದೆ ಮುಂದೆ ಆದ್ರೂ ಕೂಡ ಅದ್ರಲ್ಲಿ ಯಾರು ದೊಡ್ಡವನು ಯಾರು ಚಿಕ್ಕವನು ಅನ್ನೋದು ಸರಿಯಾಗಿ ಗೊತ್ತಿದ್ದು ಅದರ ಎಚ್ಚರ ಇದ್ರೆ ಮಾತ್ರ ಅದು ಸಫಲ ಆಗುತ್ತೆ. ಯಾಕೆಂದ್ರೆ ಭೂಸ್ವಾಹ, ಅಗ್ನಯಿ, ವಾಯವೇ, ಸೂರ್ಯಾಯ, ಆಮೇಲೆ ಪ್ರಜಾಪತಯೇ ಅಂತ ನಾಲ್ಕು ಆಹುತಿಗಳನ್ನು ಕೊಡ್ತಾರೆ. ನಮ್ಗೇನದು ವಿಶೇಷ ಅನ್ಸಲ್ಲ. ಆದ್ರೆ ಪ್ರಜಾಪತಿಯ ಸ್ಥಾನ ಯಾವುದು, ಸೂರ್ಯನ ಸ್ಥಾನ ಯಾವುದು, ವಾಯು ಅಂದ್ರೆ ಯಾರನ್ನ ನೆನಪಿಸಿಕೊಂಡು ಇಲ್ಲಿ ಕೊಡ್ತಾ ಇರುವುದು, ಅಗ್ನಿ ಎಷ್ಟನೇ ಕಕ್ಷೆಯಲ್ಲಿ ಬರುತ್ತಾನೆ, ಅದು ಹಿಂದೆ ಮುಂದೆ ಇದೆ. ಯಾವ್ದು ಎಲ್ಲಿ ಬೇಕಾದ್ರೂ ಸೇರಿಸಬಹುದು ಅಂತ ಸೇರಿಸಿದ್ದಲ್ಲ, ಅದಕ್ಕೊಂದು ಕ್ರಮ ಇದೆ ಅಲ್ಲಿ ಹೇಳಿದ್ದಕ್ಕೆ. ಆದ್ರೆ ಅದು ದೇವತಾ ತಾರತಮ್ಯದ ಕ್ರಮದಲ್ಲಿ ಇಲ್ಲ. ನಾವು ಆ ತಾರತಮ್ಯದ ಕ್ರಮವನ್ನು ಆಲೋಚಿಸಿ ಅವ್ರು ಎಲ್ಲಿಂದ ಎಲ್ಲಿಗೆ ಕೊಟ್ಟರು ಕೂಡ ಅವರವರ ಮಹತ್ವ, ಎತ್ತರ ಇದನ್ನ ಮನಸ್ಸಿನಲ್ಲಿ ತಿಳ್ಕೊಂಡಿದ್ರೆ ಸಾಕು. ಈಗ ನವಗ್ರಹದ ಆರಾಧನೆ ಮಾಡುವಾಗ ಸೂರ್ಯ ಎಲ್ಲಿ ಅವನು, ಆಮೇಲೆ ಮಧ್ಯದಲ್ಲಿ ಬರುವ ಗುರು ಇನ್ನೆಲ್ಲಿದ್ದಾನು, ಬೃಹಸ್ಪತ್ಯಾಚಾರ್ಯರು, ಕೊನೆಯಲ್ಲಿ ಬರುವ ಕೇತು ಇನ್ನೆಲ್ಲಿದ್ದಾನು. ನೀವು ಅದರ ಆರ್ಡರ್ ಪ್ರಕಾರ ನೋಡಿದ್ರೆ ಅದ್ರಲ್ಲಿ ಯಾವುದೂ ಆರ್ಡರ್ ಇಲ್ಲ. ಮಂಗಳ ಎಲ್ಲೋ ಬರ್ತಾನೆ, ಬುಧ ಎಲ್ಲೋ ಬರ್ತಾನೆ, ಶುಕ್ರ ಎಲ್ಲೋ ನಿಲ್ತಾನೆ, ಶನಿ ಇನ್ನೆಲ್ಲೋ ಹೋಗ್ತಾನೆ. ಆದ್ರೆ ಅದೊಂದು ಕ್ರಮ ಇದೆ, ಪ್ರಕೃತಿಯಲ್ಲಿ ಅದು ರೂಪುಗೊಂಡ ಕ್ರಮ. ಆದ್ರೆ ಅವರ ಸ್ಥಾನ, ಕಕ್ಷೆಗಳು ತುಂಬಾ ವ್ಯತ್ಯಾಸ ಇದೆ. ಈ ವ್ಯತ್ಯಾಸವನ್ನ ಮನಸ್ಸಿನಲ್ಲಿ ಇಟ್ಕೊಂಡಿರ್ಬೇಕು. ನಾವು ಕ್ರಮ ಪ್ರಕಾರ ಮಾಡ್ತೇವೆ ಅಂತ ಅದನ್ನ ಅದರ ಕ್ರ ಆ ಗ್ರಹಗಳ ಸ್ಥಿತಿಗತಿಯನ್ನೇ ಹೇಳುವ ಕ್ರಮದಲ್ಲಿ ವ್ಯತ್ಯಾಸಗೊಳಿಸಿದ್ರೆ ಏನು ಉಪಯೋಗ ಇಲ್ಲ. ಹಾಗೆ ಮಾಡ್ಲೂಬಾರ್ದು. ಈಗ ಏನು ಒಂದು ಕ್ರಮ ಪ್ರಾಚೀನರು ಕೊಟ್ಟಿದ್ದಾರೆ, ಆ ಕ್ರಮದಲ್ಲೇ ಮಾಡಿದ್ರೆ ಯಜ್ಞ ಸಫಲ ಆಗುದು. ಅದನ್ನಾಗಿ ಯಜ್ಞದಲ್ಲಿ ಪರಾಪರ ವಿತ್ ತಿಳಿದಿರ್ಬೇಕು. ಪರಾಪರದ ಕ್ರಮದಲ್ಲಿ ಹೇಳಲೇಬೇಕು ಅಂತಿಲ್ಲ. ಕೆಲವೆಲ್ಲ ಕೆಲವು ಹೇಳದೇ ಇದ್ರು ಅದರ ತಿಳುವಳಿಕೆ ಒಳಗಿನಿಂದ ಇದ್ರೆ ಆವಾಗ ಯಜ್ಞ ಮಹಾಫಲವನ್ನ ಕೊಡುತ್ತೆ.
ತಥೋ ಯಜ್ಞಂ ವಿತನ್ವತೆ. ಇಷ್ಟು ತಿಳುವಳಿಕೆ ಇದ್ದಾಗ ಅವನು ಯಜ್ಞ ಮಾಡ್ಲಿಕ್ಕೆ, ಅದಕ್ಕೆ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ತಿಳಿದವರನ್ನ ಕರಿಬೇಕು ಅಂತ ಹೇಳುದು ಈ ಕಾರಣಕ್ಕೆ. ಸುಮ್ನೆ ಮಂತ್ರ ಬರುತ್ತೆ, ಹೋಮ ಮಾಡ್ಲಿಕ್ಕೆ ಬರುತ್ತೆ ಅನ್ನೋದ್ರಿಂದ ಯಜ್ಞ ಆಗಲ್ಲ. ಯಜ್ಞ ಅಂತ ಫೋಟೋ ಹಾಕಿ ನಮ್ಮಲ್ಲೂ ಆಗ್ತಾ ಇದೆ ಅಂತ ಬೊಬ್ಬೆ ಹೊಡಿಬಹುದು ಅಷ್ಟೇ ಬಿಟ್ರೆ ನಾವೇನು ಕಮ್ಮಿ, ನಮ್ ಬರಲ್ವಾ ಅಂತ ಹಠಕ್ ಬಿದ್ದು ಮಾಡೋರು ಬಹಳ ಜನ ಇದ್ದಾರೆ, ಮಾಡ್ತಾರೆ ಕೂಡ. ಮಾಡಿಯೂ ಅದರ ಲೌಕಿಕವಾದ ಫಲವನ್ನ ಪಡೆದೇ ಪಡೀತಾರೆ, ಅದರಲ್ಲೂ ಫಲ ಬರುತ್ತೆ. ಅದು ನಿಷ್ಫಲ ಆಗೋದು ಅಂತ ಒಂದಿಲ್ವೇ ಇಲ್ಲ. ಏನು ಗೊತ್ತಿಲ್ಲದೆ ಮಾಡಿದ್ರು ಕೂಡ ಒಂದು ಫಲ ಇದೆ. ಯಾಕೆಂದ್ರೆ ಮಾಡ್ಬೇಕು ಅನ್ನೋ ಒಂದು ಸತ್ಸಂಕಲ್ಪ ಇದೆಯಲ್ವಾ, ಒಳ್ಳೇದ್ ಮಾಡ್ಬೇಕು ಅನ್ನೋ ಸತ್ಸಂಕಲ್ಪ ಇದೆಯಲ್ಲ, ಅದು ಕೆಲಸ ಮಾಡಿಯೇ ಮಾಡುತ್ತೆ. ಆದ್ರೆ ಅದರಲ್ಲಿ ಭಗವತ್ ಪ್ರ ಪ್ರಜ್ಞೆ ಸರಿಯಾಗಿ ಇಲ್ಲದೆ ಇದ್ದಾಗ ಅದರ ನಿಜವಾದ ಅತೀಂದ್ರಿಯಕವಾದ ಅಥವಾ ಆ ಬಹಳ ದೀರ್ಘಕಾಲಿಕವಾದ ಶಾಶ್ವತವಾದ ಫಲ ಏನ್ ಸಿಗ್ಬೇಕೋ ಅದನ್ನ ಪಡೆಯುವ ವಿಷಯದಲ್ಲಿ ಮಾತ್ರ ನಾವು ಸೋಲ್ತೇವೆ. ಅದಕ್ಕೋಸ್ಕರ ತಥೋ ಯಜ್ಞಂ ವಿತನ್ವತೆ, ಇಷ್ಟು ಗೊತ್ತಿದ್ರೆ ಮಾತ್ರ ಈ ಪ್ರಪಂಚದಲ್ಲಿ ಮಣ್ಣು ನಿ ಏನೇ ವಸ್ತುಗಳು ಸೃಷ್ಟಿಯಾಗಿದ್ರು ಅದು ಭಗವಂತನಿಗೋಸ್ಕರ, ನಮ್ಗೋಸ್ಕರ ಅಂತ ನಾವ್ ಯಾವತ್ತು ದುಡಿತೇವೋ, ನಮ್ಗೋಸ್ಕರ ಅಂತ ನಾವ್ ಯಾವ ಅಡಿಗೆ ಮಾಡ್ತೇವೋ, ನಮ್ಗೋಸ್ಕರ ಅಂತ ನಾವ್ ಯಾವ ಬಟ್ಟೆ ಕೊಂಡ್ಕೋತೇವೋ, ಅಲ್ಲಿ ಒಂದು ಆಲೋಚನೆ ಬಿದ್ದೋಯ್ತು. ಅದಕ್ಕೆ ಹಿಂದೆ ಒಂದು ಮಾತಿದೆ, ಹಳೇ ಮನೆಗಳಲ್ಲೆಲ್ಲ ಇವತ್ತು ದೇವರ ನೈವೇದ್ಯಕ್ಕೆ ಏನ್ ಮಾಡುದು ಅಂತ ಕೇಳಿ ಅಡಿಗೆ ಮಾಡುದು. ಇವತ್ತು ನಿಮ್ಗೇನ್ ಇಷ್ಟ ಅವ್ರಿಗೇನ್ ಇಷ್ಟ ಅಂತ ಕೇಳಿ ಮಾಡ್ಲಿಕ್ಕೆ ಇಲ್ವೇ ಇಲ್ಲ. ಅದು ಒಂದು ಆ ಅದಕ್ಕೆ ಮೂರ್ನಾಲ್ಕು ಬಗೆಯ ಅಡಿಗೆ ಮಾಡುದು. ಕೆಲವೊಂದ್ಸಲ ಒಂದಿಷ್ಟ ಇಲ್ಲ ಅಂದ್ರೂ ಇನ್ನೊಂದಾದ್ರೂ ತಿನ್ಲಿಕ್ಕೆ ಸಿಗ್ಬೇಕು ಅವರಿಗೆ ಅಂತ. ಕೆಲವೊಂದ್ಸರ್ತಿ ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಅದನ್ನು ಮಾಡುದೇ ಇಲ್ಲ ಅಂತ ಆಗುತ್ತೆ. ಅದು ಇಬ್ರಲ್ಲೂ ಸೇಮ್, ಮನೆಯಲ್ಲಿ ಎಲ್ಲರೂ ಕೂಡ ಕೆಲವೊಂದ್ಸರ್ತಿ ಅದು ಮದ್ದು ಅನ್ನೋ ದೃಷ್ಟಿಯಿಂದ ಎಲ್ಲರೂ ತಗೊಳ್ಬೇಕು ಅಂತ ದೊಡ್ಡವರು ಕೆಲವೊಂದ್ಸರ್ತಿ ಹಠ ಮಾಡ್ಬೋದು. ಆದ್ರೆ ಅದು ಬಿಟ್ಟು ರೆಗ್ಯುಲರ್ ಆಗಿ ಸ್ವೀಕರಿಸುವ ಕೆಲವು ಪದಾರ್ಥಗಳನ್ನ ಯಾವತ್ತೂ ಕೂಡ ಇಂಥದ್ದು ಬೇಕು ಇಂಥದ್ದು ಬೇಡ ಅಂತ ವ್ಯಕ್ತಿಯನ್ನ ಉದ್ದೇಶಿಸಿ ಅಡಿಗೆ ಮಾಡುವ ಕ್ರಮ ಇಲ್ಲ. ಇವತ್ತು ದೇವರಿಗೆ ಏನ್ ಅಡಿಗೆ, ಆಗ ಅಪೋಜ್ಯವಾದಂತಹ ಅಂದ್ರೆ ನೈವೇದ್ಯ ಮಾಡ್ಲಿಕ್ಕೆ ಆಗದೆ ಇರುವಂತಹ ಪದಾರ್ಥಗಳನ್ನ ಮನೆಯಲ್ಲಿ ಮಾಡುವುದೇ ನಿಂತು ಹೋಗುತ್ತೆ. ಇಲ್ಲ ಅಂತಾದ್ರೆ ದೇವರಿಗೇನೋ ಒಂದು ಕೊಳೆತ ಬಾಳೆಹಣ್ಣು ಸೈಡಲ್ಲಿ ಇಟ್ಲಿ ಇಟ್ಟು ಅಲ್ಲಿಗೆ ಮುಗಿಸ್ಬಿಡುದು. ನಮ್ಗೆ ನೂರಾರು ತರದ ಬಗೆ ಬಗೆಯ ಪದಾರ್ಥಗಳನ್ನ ಮಧ್ಯಾಹ್ನಕ್ಕೆ ಆರಾಮಾಗಿ ಮಾಡಿಕೊಂಡು ದೇವರನ್ನ ಬಾಗಿಲೊಳಗೆ ಹಾಕಿ ಮುಚ್ಚಿಟ್ಟ ಮೇಲೆ ಅವ್ನು ನೋಡಲ್ಲ ಅನ್ನೋ ಧೈರ್ಯದಿಂದ ತಿಂದು ಮುಗಿಸ್ತೇವೆ. ಹಾಗಾದ್ರೆ ಉಪಯೋಗ ಇಲ್ಲ.
ನಾವು ಮಾಡುವ ಪ್ರತಿಯೊಂದು ಶೇಷಾನ್ನ ಬುಕ್, ಸಾಧಕ ಯಾರು ಅಂದ್ರೆ ಶೇಷಾನ್ನ ಬುಕ್ ಅಂತ ವಿದುರ ಒಂದು ಮಾತು ಹೇಳ್ತಾನೆ. ದೇವರಿಗೆ ನಿವೇದಿಸಿ ಉಳಿದ ಶೇಷ ಅನ್ನವನ್ನ ಯಾರು ಉಣ್ಣುತ್ತಾನೋ ಅವನು ನಿಜವಾಗಿ ಪಂಡಿತನಾಗ್ತಾನೆ, ಅವನು ನಿಜವಾಗಿ ಜ್ಞಾನಿ ಆಗ್ತಾನೆ. ಅಷ್ಟು ಮಾಡಿದ ತಕ್ಷಣ ಆಗತ್ತೆ ಅಂತಲ್ಲ, ಓದ್ಬೇಕು, ಅದು ಓದುದಕ್ಕೆ ಪೂರಕ ಅಂತ. ಇದನ್ನ ಯಾವುದನ್ನು ಮಾಡದೆ ನಾನು ಓದ್ತೇನೆ, ನಾನು ಹಾಗ್ ಮಾಡ್ತೇನೆ, ಹೀಗ್ ಮಾಡ್ತೇನೆ ಅಂತ ಅದರ ಶುದ್ಧಿಯನ್ನ ಕಾಪಾಡಿಕೊಳ್ಳದೆ ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಆಹಾರ ಶುದ್ಧವು ಸತ್ವಶುದ್ಧಿ, ಸತ್ವಶುದ್ಧವು ಧ್ರುವ ಸ್ಮೃತಿ, ಅಲ್ಲಿ ತನಕ ಆಗಲ್ಲ ಅಂತಷ್ಟೇ. ಒಳಗಿದ್ರೆ ಅದು ಅಲ್ಲಿ ತನಕ ಹೋಗ್ಲಿಕ್ಕೆ ಬೇಕಾದ ದಾರಿ ಕಲ್ಪಿಸತ್ತೆ. ಒಳಗಿಲ್ಲದೆ ಇದ್ರೆ ಎಷ್ಟು ಶಿಸ್ತನ್ನ ಕಾಪಾಡಿಕೊಂಡ್ರು ಕೂಡ ಕೆಲವೊಂದ್ ಸರ್ತಿ ಅವ್ಯವಸ್ಥೆ ಅವರ ಜೀವನದಲ್ಲಿ ಉಂಟಾಗಿಯೇ ಆಗತ್ತೆ. ನಮ್ಮ ಪ್ರಯತ್ನ ಏನು ಅಂದ್ರೆ ಸಹ ಸಾಮಾಜಿಕವಾದ ಒಂದು ಬದ್ಧತೆಯನ್ನ ಉಳಿಸಿಕೊಂಡೇ ನಮ್ಮ ಸಾಧನೆಯನ್ನು ಮಾಡಬೇಕು ಹೊರತು ನಮ್ಮ ಸಾಧನೆಗೆ ಇದ್ಯಾವುದು ಸಂಬಂಧವೇ ಇಲ್ಲ ಅಂತ ಬಿಟ್ಟು ದೂರಕ್ಕೆ ಹೋಗುವ ಶಕ್ತಿಯು ಅವನಿಗಿಲ್ಲ. ನ ಬುದ್ಧಿ ಭೇದಂ ಜನಯೇತ್ ಅಜ್ಞಾನಾಂ ಕರ್ಮಸಂಗಿನಾಂ. ವ್ಯಾಕರಣವನ್ನ ಓದಿ ಬೈಯೋನಿಗೆ ವ್ಯಾಕರಣ ಸರಿ ಇಲ್ಲ ಅಂತ ಬೈಯುವ ಅಧಿಕಾರ ಇದೆ. ತರ್ಕವನ್ನ ಓದಿ ಅದರಲ್ಲಿ ಅದರ ಲಿಮಿಟೇಷನ್ ಅರ್ಥ ಮಾಡಿಕೊಂಡು ಬೈಯುವವನಿಗೆ ತರ್ಕವನ್ನ ಬೈಯುವ ಶಕ್ತಿ ಇದೆ. ವೇದವಾದ ರತರಾಗಿ ಬಾಯ್ಪಾಠ ಮಾಡು ಮಾಡುವುದು ಸರಿ ಇಲ್ಲ ಅಂತ ವೇದದ ಅರ್ಥ ಹೇಳಲಿಕ್ಕೆ ಬರುವವನಿಗೆ ಅದರ ಬಗ್ಗೆ ನಿರ್ಲಕ್ಷ್ಯ ಮಾಡುವ ಶಕ್ತಿ ಇದೆ. ನಾಲ್ಕು ಜನಕ್ಕೆ ಉಪದೇಶ ಮಾಡಿ ನೀವು ಮಾಡ್ತಾ ಇರೋ ಉಪದೇಶ ತಪ್ಪು ಅಂತ ಹೇಳುವ ಶಕ್ತಿ ಉಪದೇಶ ಮಾಡುವವನಿಗಿದೆ. ಅದು ಬಿಟ್ಟು ನಾವು ಏನು ಮಾಡದೆ ಉಳಿದವರಲ್ಲಿ ಲೋಪದೋಷಗಳನ್ನು ಎತ್ತಿ ಹಿಡಿತೇವೆ ಅಂತ ಅನ್ನೋದು, ಯಜ್ಞದಲ್ಲಿ ಇನ್ನೊಬ್ಬ ಯಜ್ಞ ತಪ್ಪು ಮಾಡ್ತಾನೆ ಅಂತ ಯಾವಾಗ ಹೇಳ್ಬೋದು ಅಂದ್ರೆ, ಅವನು ಯಜ್ಞ ಮಾಡ್ಲಿಕ್ಕೆ ಗೊತ್ತಿದ್ದು, ಯಜ್ಞದಲ್ಲಿ ಏನೇನ್ ಪದಾರ್ಥಗಳು ಬಳಸ್ತಾರೆ ಅಂತ ಗೊತ್ತಿದ್ದು, ಆ ಮೂಲಕ ಅದ್ರಲ್ಲಿ ತಪ್ಪಿದೆ ಅಂತ ಹೇಳಿದ್ರೆ ಅವನಿಗೆ ಆ ತಪ್ಪನ್ನ ತಪ್ಪು ಅಂತ ಹೇಳುವ ಶಕ್ತಿ ಇದೆ. ನಮ್ಮಲ್ಲಿ ಬಹಳ ಸರ್ತಿ ಏನಾಗುತ್ತೆ ಅಂದ್ರೆ, ಒಳ್ಳೆ ವಿಷಯಗಳಲ್ಲಿ ಏನೇನು ಆ ನಾವು ಅಳವಡಿಸಿಕೊಳ್ಳುವುದಿದೆ ಅದರ ಬಗ್ಗೆ ತಲೆ ಕೆಡಿಸ್ಕೊಳ್ಳುವುದಿಲ್ಲ. ಏನಾದ್ರೂ ಒಂದು ಲೋಪದೋಷ ಹೇಳಿದ್ರೆ ಅದು ಯಾರ್ಯಾರಲ್ಲಿದೆ, ಓ ಅವರಲ್ಲಿದೆ ಅದು ಸರಿ ಇಲ್ಲ, ಅವರಲ್ಲಿದೆ ಇವರಲ್ಲಿದೆ ಇದು ಸರಿ ಇಲ್ಲ ಅಂತ ನಾವು ನಮ್ಮಲ್ಲಿದೆಯೇ ಇಲ್ಲೋ ಅಂತ ನೋಡ್ಕೊಳ್ಳಿಕ್ ಹೋಗದೆ ಊರಲ್ಲೆಲ್ಲ ಹೀಗಾಗಿದೆ ಅಂತ ನಮ್ಮ ದೌರ್ಬಲ್ಯವನ್ನ ನಾವು ಎತ್ತಿ ಹಾಕ್ತೇವೆ. ಯಜ್ಞ ಅನ್ನೋದು ಅದು ಅಪಾಯಕಾರಿ ಆಗುತ್ತೆ ಆವಾಗ. ಹಾಗೆ ಯಜ್ಞ ಅಪಾಯಕಾರಿ ಆಗದಂತೆ ನಮ್ಮನ್ನು ನಾವು ತಿದ್ದಿಕೊಳ್ಬೇಕು. ತಥೋ ಯಜ್ಞಂ ವಿತನ್ವತೆ, ಆ ಶಬ್ದವೇ ತುಂಬಾ ಚಂದ. ವಿತನ್ವತೆ, ತನುತೆ ತನ್ವಾತೆ ತನ್ವತೆ, ವಿಸ್ತಾರಗೊಳಿಸುವುದು, ವಿಶಿಷ್ಟ ರೀತಿಯಲ್ಲಿ ವಿಸ್ತಾರಗೊಳಿಸುವುದು. ಎಷ್ಟು ತರದನ್ನು ಯಜ್ಞ ಮಾಡ್ಬೋದು ಅದನ್ನು ಕೃಷ್ಣ ಹೇಳಿದ್ದಾನೆ. ದ್ರವ್ಯ ಯಜ್ಞ, ತಪೋ ಯಜ್ಞ, ಯೋಗ ಯಜ್ಞ, ಸುತಾಪರೆ ಸ್ವಾಧ್ಯಾಯ ಜ್ಞಾನ ಯಜ್ಞಾಶ್ಚ ಯತ್ ಯತಯ ಸಂಶಿತ ವ್ರತಾಹ. ಹೀಗೆ ನಾವು ಮಾಡುವ ಪ್ರತಿಯೊಂದನ್ನು ಯಜ್ಞವಾಗಿಸ್ಲಿಕ್ಕೆ ದಾರಿ ಸೂಚಿಸಿದ್ದಾರೆ.
ಅಹನ್ಯಹನ್ಯನುಷ್ಠಾನಂ, ಅಹನಿ ಅಹನಿ ದಿನ ದಿನವೂ ಅನುಷ್ಠಾನಂ ಯಜ್ಞಾನ ಮುನಿ ಸತ್ತಮ ಉಪಕಾರಕರಂ ಪುಂಸಾಂ ಕ್ರಿಯಮಾಣಾಘ ಅಘಶಾಂತಿದಂ. ಎಷ್ಟು ಚಂದದ ಮಾತು. ಅಹನ್ಯಹನಿ ನಿತ್ಯವೂ ನಾವು ನಡೆಸುವಂತಹ ಅನುಷ್ಠಾನಂ, ಯಜ್ಞಾನಾಮನುಷ್ಠಾನಂ, ಹಲವು ರೀತಿಯ ಯಜ್ಞಗಳಿವೆ. ದಿನವೂ ಈ ಯಜ್ಞ ಯಜ್ಞಗಳನ್ನು ಆಚರಿಸುವುದರಿಂದ ಮನುಷ್ಯರಿಗೆ ತುಂಬಾ ಉಪಯೋಗ ಇದೆ. ಇದನ್ನು ಮತ್ತೆ ಮತ್ತೆ ಬುದ್ಧಿಯನ್ನ ಎತ್ ಆ ಒತ್ತಿ ಹೇಳ್ಬೇಕಾಗತ್ತೆ. ಯಜ್ಞ ಮಾಡುವುದ್ರಿಂದ ತುಪ್ಪ ವೇಸ್ಟ್ ಆಯ್ತು, ಕಟ್ಟಿಗೆ ವೇಸ್ಟ್ ಆಯ್ತು, ಇಂಗಾಲದ ಡೈಆಕ್ಸೈಡ್ ಬಂದು ಪ್ರಕೃತಿ ಹಾಳಾಯ್ತು ಅಂತ ಬೊಬ್ಬೆ ಹೊಡೆಯೋರಿಗೆ ಮೊದಲು ಸರಿಯಾಗಿ ಯಜ್ಞ ಅಂದ್ರೆ ಏನು ಅಂತ ತಿಳ್ಕೊಳ್ಳಿಕ್ಕೆ ಹೇಳ್ಬೇಕು. ಮತ್ತೆ ಸರಿಯಾದ ದ್ರವ್ಯ ಶುದ್ಧಿಯುಳ್ಳ ಪದಾರ್ಥಗಳನ್ನೇ ಬಳಸಿ ಟೆಸ್ಟ್ ಮಾಡ್ಬೇಕು. ಆಗ ಅದು ಅಷ್ಟಾದ್ರೂ ಸಾಕಾಗುದಿಲ್ಲ. ಇಲ್ಲಿ ಸಮಸ್ಯೆ ಏನು ಅಂದ್ರೆ, ಇವರು ಅದಕ್ಕೆ ಬೇಕಾದ ಪದಾರ್ಥಗಳನ್ನೆಲ್ಲ ಹಾಕಿ ಸುಡ್ತಾರೆ, ಆದ್ರೆ ಮಂತ್ರ ಇಲ್ಲ, ಪರತತ್ವ ಅಪರತತ್ವಗಳ ವೇತೃತ್ವ ಇಲ್ಲ. ಅಂದ್ಮೇಲೆ ಆ ಯಜ್ಞದಿಂದ ಹೇಗೆ ಫಲ ಸಿಗುತ್ತೆ, ಹೇಗೆ ಅವರಿಗೆ ಸರಿಯಾದ ರಿಸಲ್ಟ್ ಬರುತ್ತೆ? ರಿಸಲ್ಟ್ ಬರ್ಬೇಕು ಅಂದ್ರೆ ಯಾರು ಪ್ರಾಮಾಣಿಕವಾಗಿ ಮಾಡ್ತಾರೋ ಅಲ್ಲಿ ಬಂದು ನೀವು ರಿಸರ್ಚ್ ಮಾಡಿ. ನಮ್ಮ ಲ್ಯಾಬ್ ಅಲ್ಲಿ ನಾವು ಮಾಡ್ತೇವೆ ಇದನ್ನೆಲ್ಲ, ಒಂದು ಚೂರು ಅಶ್ವತ್ಥ ಸಮಿದೆ ಹಾಕಿ ತುಪ್ಪ ಹಾಕಿ ಕಟ್ಟಿಗೆಯಲ್ಲಿ ಅವರದ್ದೇ ಫ್ಲೇಮ್ ಅಲ್ಲಿ ದಗ ದಗ ಅಂತ ಉರಿಸಿದ್ರೆ ಅದ್ರಲ್ಲಿ ತೆಗೆದ ಆ ಗಾಳಿಯಲ್ಲಿ ನೋಡಿದ್ರೆ ಅಯ್ಯೋ ಇದ್ರಲ್ಲಿ ಕಂಟೆಂಟು ಪ್ರಕೃತಿಗೆ ಹಾನಿಕಾರಕವಾದದ್ದೇ ಇರುವುದು. ಅದು ಎಷ್ಟು ಸಹಕಾರಿ ಅನ್ನೋದು ಪ್ರಕೃತಿಗೆ ಗೊತ್ತು. ಇವರಿಗೆ ಇವರ ಮೆಜರ್ಮೆಂಟ್ ಅಲ್ಲಿ ಯಾವುದು ಸರಿ ಯಾವ್ದು ತಪ್ಪು ಅಂತ ಏನು ಹಾಕೊಂಡಿದ್ದಾರೋ ಮಾನದಂಡ, ಅದೇ ಸರಿ ಇದೆಯೋ ತಪ್ಪಿದೆಯೋ ಅಂತ ಅವ್ರಿಗೆ ಗೊತ್ತಿಲ್ಲ. ಪ್ರಕೃತಿಯಲ್ಲಿ ಧೂಳು ಕೂಡ ಒಂದು ಮನುಷ್ಯನಿಗೆ ಬಿ ಟ್ವೆಲ್ ಅನ್ನುವಂತಹ ಅಗತ್ಯವನ್ನ ದೇಹಕ್ಕೆ ಪೂರೈಸತ್ತೆ ಅನ್ನೋದನ್ನ ಗೊತ್ತಿಲ್ಲದೆ ಮಾಸ್ಕ್ ಹಾಕೊಂಡು ಓಡಾಡಿ ಓಡಾಡಿ ಈಗ ಡಾಕ್ಟರ್ ಹೇಳ್ತಾರೆ, ಇಲ್ಲ ಇಲ್ಲ ಸ್ವಲ್ಪ ಮಾಸ್ಕ್ ತೆಗೆದು ಓಡಾಡಿ, ಪ್ರಾಕೃತಿಕವಾದ ಧೂಳು ಸ್ವಲ್ಪ ದೇಹಕ್ಕೆ ಬೇಕು. ಅಂದ್ರೆ ಮನುಷ್ಯ ಹಾಕುವ ಗಾಡಿಯ ಧೂಳು ಅಥವಾ ಈ ಯಂತ್ರದಿಂದ ಬಂದ ಧೂಳಿನ ಬಗ್ಗೆ ಹೇಳಿದ್ದಲ್ಲ. ಪ್ರಕೃತಿಯಲ್ಲಿ ಒಂದು ಸಹಜವಾದ ಧೂಳಿದೆ, ಮಣ್ಣಿನಿಂದ ಏಳುವಂಥದ್ದು, ಗಾಳಿಯಲ್ಲಿ ಎದ್ದು ಓಡಾಡುವಂಥದ್ದು, ಅದು ದೇಹಕ್ಕೆ ಬೇಕದು. ಅದು ಇಲ್ಲದೆ ಇದ್ರೆ ನಮ್ಮ ದೇಹಕ್ಕೆ ತುಂಬಾ ಆ ಇರಿಟೇಷನ್ ಅಥವಾ ಅಲರ್ಜಿಗಳು ಉಂಟಾಗುವ ಸಾಧ್ಯತೆಗಳು ಇರ್ತವೆ. ಅದಕ್ಕೋಸ್ಕರ ಪ್ರಕೃತಿಯಲ್ಲಿ ಯಾವುದು ಬೇಕು ಯಾವುದು ಬೇಡ ಅಂತ ನಮ್ಮ ಮೆಜರ್ಮೆಂಟ್ ನಿಂದ ಅರ್ಥ ಮಾಡ್ಲಿಕ್ಕೆ ಆಗುದಿಲ್ಲ. ಅಲ್ಲಿ ಹೇಗೆ ಹೇಳಿದಾರೆ ಅಲ್ಲಿ ಪ್ರಾಮಾಣಿಕವಾಗಿ ಹಾಗೆ ಮಾಡಿ ನೋಡಿ, ಅದರ ಮೇಲೆ ಅದು ಪ್ರಕೃತಿಯ ಮೇಲೆ ದೀರ್ಘವಾದ ಋಷಿಗಳು ಒಂದು ದಿವಸದಲ್ಲಿ ಎರಡು ದಿವಸದಲ್ಲಿ ಯಾವುದೇ ಯಜ್ ಆ ಯಜ್ಞದ ಪರಿಣಾಮವನ್ನು ವಿವರಿಸಿ ಹೇಳಿದ್ದಲ್ಲ. ಅವರು ಜೀವನದ ಉದ್ದಕ್ಕೂ ಯಾವಜ್ಜೀವಂ ಅಗ್ನಿಹೋತ್ರಂ ಜುಹೋತಿ, ಬದುಕಿನ ಕೊನೆಯ ತನಕವೂ ಕೂಡ ಪ್ರತಿ ದಿವಸವೂ ನನ್ನ ಸಂಬಂಧಿಯೊಬ್ಬ ಅಗ್ನಿ ಮನೆಯಲ್ಲಿದ್ದಾನೆ ಅಂತ ನಂಬಿ ಅದನ್ನ ಪೂಜಿಸಿ ಅದರ ಪ್ರಯೋಗದಿಂದ ಪ್ರಕೃತಿಗೆ ಏನೇನ್ ಲಾಭ ಇದೆ ಅಂತ ತಿಳಿದು ಅದನ್ನ ನಮಗೆ ಉಪದೇಶದ ರೂಪದಲ್ಲಿ ಶಾಸ್ತ್ರಗಳಲ್ಲಿ ಕೊಟ್ಟದ್ದು ಹೊರತು ಹೀಗ್ ಮಾಡಿದ್ರೆ ಇವ್ರು ಬದುಕ್ತಾರೆ, ಹೀಗ್ ಮಾಡಿದ್ರೆ ಇವ್ರಿಗೆ ಜೀವನಾಂಶ ಆಗತ್ತೆ ಅನ್ನೋ ಈ ಯಾವ ಉದ್ದೇಶವೂ ಅವರಿಗಿಲ್ಲ. ಯಜ್ಞ ಅನ್ನೋದು ಲೋಕೋಪಕಾರಕ, ಅದಕ್ಕೆ ಆ ಶಬ್ದ ಬಳಸಿದ್ದು. ಉಪಕಾರಕಂ ಉಪಕಾರಕರಂ ಪುಂಸಾಂ, ಮನುಷ್ಯ ಮಾತ್ರಕ್ಕೆ, ಜೀವ ಮಾತ್ರಕ್ಕೆ, ಪ್ರಕೃತಿಯ ಮಾತ್ರಕ್ಕೆ ಉಪಕಾರಕರಂ. ಕ್ರಿಯಮಾಣಂ ಕ್ರಿಯಮಾಣ ಅಘನ ಅಘಶಾಂತಿದಂ, ಅಘ ಅಂದ್ರೆ ಪಾಪ, ಕ್ರಿಯಮಾಣ ನಿರಂತರ ಈ ಕ್ರಿಯೆಯನ್ನು ನಡೆಸುವುದರಿಂದ ಅಘಶಾಂತಿದಂ, ಇದನ್ನ ಆಚರಿಸಿದವರ ಪಾಪಗಳನ್ನ ಅದು ನಿಶ್ಚಯವಾಗಿ ಪರಿಹರಿಸುತ್ತದೆ. ಹೊರಗಿನ ಲೋಪ, ಒಳಗಿನ ಪಾಪ. ಹೊರಗೆ ಏನಾದ್ರೂ ಮಿಸ್ ಆಗಿದ್ರೆ ಅದನ್ನು ಜೋಡಿಸುತ್ತೆ, ಒಳಗೆ ಏನಾದ್ರೂ ಎಕ್ಸ್ಟ್ರಾ ಗ್ರೋತ್ ಬೇಡವಾದದ್ದು ಸೇರಿಕೊಂಡಿದ್ರೆ ಪಾಪ ಅದು ದೂರವಾಗುತ್ತೆ. ಹಾಗೆ ಯಜ್ಞಕ್ಕೆ ಮಹಾಫಲ ಇದೆ ಅನ್ನೋದನ್ನ ಈ ಪದ್ಯದ ಮೂಲಕ ನಿರೂಪಣೆ ಮಾಡಿದ್ರು. ಮತ್ತಷ್ಟು ವಿಷಯಗಳನ್ನ ಮುಂದಿನ ಪದ್ಯಗಳಲ್ಲಿ ಹೇಳ್ತಾರೆ. ನಾಳೆಯ ಚಿಂತನೆಯಲ್ಲಿ ಅದನ್ನ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ, ಕಾಯೇನ ವಾಚಾ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣಮಸ್ತು.